Lakshmavva ಆತನ ಓಟು ಹರೇವ ರೇಣವಾರ ಬಂದ್ರನ ಇಲ್ಲ, ಎಷ್ಟೊತ್ತಿಗೆ ಹೋಗ್ತಾರಂತ ಹೊಲಕ್ಕ? ನೋಡಿಕಿನ ಇಷ್ಟೊತನ ಊರು ಉಸಾಬರಿ ತಕ್ಕೊಂಡು ಬಂದ್ಲ, ಈಗ ಮನೆ ಉಸಾಬರಿ ಮಾಡಾಕ್ ಕುಂತಾಳ. ನನಗ ಸಸಿ ಬರಬ್ಬರಿ ಕೂಡ್ಲಿಲ್ರಿ ಕೂಡ್ಲಿಲ್ಲ. ಬೇ ಮನಿ ಬಾಳೆ ಮಾಡುವ ಅಂದ್ರ ಹೊರಗೆ ನಿಂತು ಬರೇ ಮಂದಿ ಬಾಳೆ ನೋಡ್ತಾ ನೋಡು. ಎತ್ತಿ ಅಡಿಗೆ ಮನ್ಯಾಗ ನೋಡಿದ್ರ ವಾರೆ ತುಂಬೈತಿ ನನಗ. ಮುಂಜಾನೆ ಎದ್ದು ಮನಿ ಮನಿಗೆ ಪತ್ರಿ ಕೊಡಕ್ ಹೋಕ್ಕೇನ? ಯಾಕಲೇ ಲಕ್ಷ್ಮವ್ವ, ಹೆಂಗೈತಿ ಮೈಯಾಗ? ಅತ್ತಿಗೆ ಮಾತಾಡೋ ಮಾತನ? ಯವ್ವ, ತಾಯಿ ಮಗನ ಕೂಟ ಮಾತಾಡ್ಕೊಂತ ನಿಂತ ಕಂಡಬಟ್ಟಿ ಒತ್ತ ಒತ್ತ ಇನ್ನ ಒತ್ತ ಮುಣುಗ್ತತಿ. ಸರಿ ಅತ್ತಾಗ ಎಲ್ಲಿದಚ್ಚಿ ಆಳರ ಕರ್ಕರಿವಲ್ಲ ಬಿಡುವಲ್ಲ, ನನಗೇನಾಗ್ಬೇಕಾಗಿತಿ? ಎಲ್ಲ ಸೊಕ್ಕಿನ ಸಸಿ. ಲೇ ಲೇ ಲಕ್ಷ್ಮವ್ವ, ಯಾಕ ಮೂರ್ ಮಂದಿ ಸಸ್ಯಾರ ಬರಾಕತ್ತಾರ ಅಂತ ಹೇಳಿ ಮೈ ತುಂಬಾ ಸೊಕ್ಕು ತುಂಬೈತನ? ಆ, ನನಗ ಮೂರ್ ಮಂದಿ ಸಸ್ಯಾರ ಅಂತ ಹೇಳಿ ನಿನಗ ಸಂಕಟ ಬಿದ್ದಿರ್ಬೇಕು ನೋಡ ಎತ್ತಿ. ಯಾಕಲೇ ನನಗ್ಯಾಕ ಸಂಕಟ ಬೀಳ್ತತಿ? ನಿನಗ ಮೂರ್ ಮಂದಿ ಸಸ್ಯಾರು ಇದ್ದಾರ, ನನಗ ಮೂರ್ ಮಂದಿ ಮೊಮ್ಮಕ್ಕಳ, ಅದು ಗಂಡು ಮೊಮ್ಮಕ್ಕಳ. ಹ್ಮ್ ನನಗ ಮಕ್ಕಳಾಗಿಂದ ನಿನಗ ಮೊಮ್ಮಕ್ಕಳಾಗಿದ್ದೆ. ಅದನ್ನ ಬಿಡ, ಹೋಗು ಹೊಲಕ್ಕ ಆಳ ಮಾಡಿದ್ನಲ್ಲ, ಮನಿ ಮನಿಗೆ ಹೋಗಿ ಕರೆ ಮಠ ಆ ಬೆಂಡ್ಲಾರ ಹೊತ್ತಲ ದಾಟಿ ಹೊರಗೆ ಬರುದಿಲ್ಲ. ಹಾ, ಪುಟ್ಟ ಪುರ ರೊಕ್ಕ ಕೊಟ್ಟು ಏಟ್ ಹೊರೆ ಮಾಡ್ತಾವ ಏನ? ಹ್ಮ್ ತಲೆ ಮೇಲೆ ಕುಂದ್ರಸ್ಕೊಂಡಿದಿ ರೇಣುಕ, ಮೀನಾಕ್ಷಿ, ಪಾತಿ, ಪಾರಿ ಅಂತ ಹೇಳಿ. ಆ ಈಗ ಬಗ್ಸಾಕ್ ಹೋದ್ರ ಬಗ್ಗ್ಯಾರ. ಎತ್ತಿ ಈಗ ಬರೇ ಮಾತಾಡ್ತೀಯ ಏನಾರ? ರೇಣಿನ, ಪಾರಿನ, ಮೀನಾಕ್ಷಿನ, ಪಾತಿನ ಕರಿತೀಯ? ಹ್ಮ್ ಆತ್ ತಗೋ, ಕರ್ಕೊಂಡ್ ಬರ್ತಾನೆ ಹೋಗಿ. ಒಂದೊಂದ್ ದಿನ ಈ ನಮ್ಮತ್ತಿ ಮೈಯಾಗ ದೆವ್ವ ಹಾಕೊಂತತೆ ಏನ ಏನ್ ತಲೆ ಹಿಡಿಸ್ತತೆ ಯವ್ವ. ಇಷ್ಟೊತ್ತಾದ್ರೂ ಲಕ್ಷ್ಮವಂದ ಹೊಲಕ್ ಹೋಗೋ ವಿಚಾರ ಐತೆ ಏನಿಲ್ಲ ಯಾರಿಗ್ ಗೊತ್ತು. ಲಕ್ಷ್ಮವ್ವ ಏನ ಮಕ್ಕಳು ಸಸ್ಯಾರು ಬರಾಕತ್ತಾರ ಅಂತ ಹೇಳಿ ಹೊರೆ ಮಾಡಾಕ್ ಕುಂತಾಳ ಸೈ. ಯಾಕ ಈ ಮುದಿವಿ ಎಲ್ಲೈತೆ ಯವ್ವ? ಇಲ್ಲಾರ ಒಂದಾರಕ್ಕ ಪರವ ಆತನ್ಲೆ ರೊಟ್ಟಿ ಕಟ್ಕೊಂಡೆನ್ಲೆ ಬಂದೆನ್ಲೆ ಅಂತ ಹೇಳಿ ಹದ್ನಾರು ಬರೇ ಮನೆಗೆ ಎಡ್ತಾ ಆಗ್ತಿತ್ತ. ಹೆಂಗೂ ರೇಣಿ, ಪಾತಿ, ಮೀನಾಕ್ಷವ್ವ ಇನ್ನೂ ಬಂದಿಲ್ಲ. ಅವ್ರು ಬರ ಮಟ ಆ ಕಲ್ಲವನ್ ಮಗಳು ಓಡ್ ಹೋಗ್ಯಾಳಂತ. ಕರೆಯನ ಸುಳ್ಳ ಅವ್ರ ಮನಿ ಅಂತೇಳಿ ಹೋಗಿ ವಿಚಾರ ತಕ್ಕೊಂಡು ಬರ್ತಾನಿ. ಅರ್ಧ ಹೊರೆ ಮುಗ್ದಂಗಾತ. ಎಲ್ಲದಾರ ಯವ್ವ ಇವ್ರು? ಇನ್ನೂ ಬಂದಿಲ್ಲಲ್ಲ. ಇದನ್ನ ಮತ್ತಿ ಕರೆಯಕ್ ಹೋದಾಕಿ ಆಕಿನೂ ಅತ್ತಾಗ ಹೋದ್ಲ. ಖರೇನವ, ನನಗರ ಒಮ್ಮೊಮ್ಮೆ ಈ ಮನಿ ಮಠ ಮಕ್ಕಳು ಗಂಡ ಅತ್ತಿ ಯಾರು ಬ್ಯಾಡ ಯಪ್ಪ ಅನಿಸ್ಬಿಡ್ತದ ನೋಡು. ವೀಕ್ಷಕರ, ಹಂಗ ನನಗೊಬ್ಬಿಕಿಗೆ ಅನಿಸ್ತೈತೋ ಏನ್ ನಿಮಗೂ ಅನಿಸ್ತೈತೋ? ಒಂದಿಟ್ಟ ಕಮೆಂಟ್ ಮಾಡಿ ಹೇಳ್ರಿಪ್ಪ. ನಿಮಗೂ ಹಂಗ ಅನಿಸ್ತದಂದ್ರ ಒಟ್ಟು ನನ್ನ ಮನ್ಸಿಗೂ ಸಮಾಧಾನ ಆಕತಿ, ಎಲ್ಲರಂಗ ನಾನು ಅದೇನಿ ಅಂತ.
Lakshmakka ಬಾರ ಯವ್ವ ಮೀನಾಕ್ಷಿ, ಎಷ್ಟೊತ್ಲೆ ಬರೋದು ನೋಡ್ತೀನಿ, ಬಿಸಿಲು ಬಿತ್ತ ಉಂಟುಟ್ಲೆ ಹೋಗಿ ಒಟ್ಟು ಊರ್ಕೊಂಡು ಬರ್ರಿವ ಅಂತ ಹೇಳಿ ನಿನ್ನೇನ ಹ್ಞೂ ಅಂತೀರಿ, ಮತ್ತೆ ಮರನೇ ದಿನ ಅದಕ್ಕಯ್ಯವ ನಿಮ್ದು. ಯವ್ವ ಲಕ್ಷ್ಮಕ್ಕ, ಯಾರ್ಗ್ಯಾರ ಏನಾರ ಅನ್ಕೊ ನೀನು, ನನಗ್ ಮಾತ್ರ ಏನು ಅಂತಕ್ಕದ್ದಲ್ಲ, ನಾ ಹೇಳ್ತೇನೆ ನೋಡು. ಸುಳ್ಳ ಒಂದ್ ಮುಂಜಾನೆ ಚಪಾತಿ ಮಾಡಿ ಉಂಟುಟ್ಲೆ ಕಟ್ಕೊಂಡು ಕುಂತನಿವ. ಏನ್ ಮಾಯವ್ವ, ರೇಣ ಒಂದು ಹೊರೆ ನಮಗೆ ಬಂದ ರೇಣಿದ ಇನ್ನೂ ಹೊರೆ ಮುಗ್ದಿಲ್ಲ, ಏನ್ ಮಾಡತ್ತಾಳ ಅಂತದ? ಯಾರಿಗ್ ಗೊತ್ತಾಯವ ಲಕ್ಷ್ಮಕ್ಕ, ರೇಣಕ್ಕಂದು ನಿಂದು ಒಂದ ಗುಟ್ಟವ, ನಿನಗ ಗೊತ್ತಿರ್ಬೇಕ ಏನ್ ಮಾಡಾಕತ್ತಾಳ ಅಂತ. ಯಾಕೆ ಮೀನಾಕ್ಷವ, ಯಾಕ ಒಂದ ಗುಟ್ಟು ಎರಡ ಗುಟ್ಟು ಇಂಥವ್ಯಾಕ್ ಮಾತಾಡ್ತಿದಿ? ಎಲ್ಲಾರು ಅಷ್ಟ ನನಗ. ಹೌದ್ ತಗೋರ್ವ, ಯಾರ್ಯಾರು ಎಷ್ಟೆಟ್ಟದಾರ ಗೊತ್ತೈತಿ ನೋಡಿಗ. ಅದಕ್ಕ ತಲೆ ಕೆಟ್ಟ ನಿಮ್ಮ ಮನಿ ಅಂತಲ್ಲಿ ಬಂದು ಕುಂತ್ರಾತಂತ ಬನ್ನಿ. ಪರಕ್ಕ ಬಂದಿಲ್ಲನ? ಇನ್ನು ಯಾವಕಿನೂ ಆದಿದ್ದಿಲ್ಲ. ನೀನ ನೋಡಿಗ ಫಸ್ಟ್ ಬಂದಕ್ಕೆ ಅಂದ್ರ ನೋಡುವ, ತಿಳ್ಕೊ ಯಾರ್ ಫಸ್ಟ್ ಯಾರ್ ಲಾಸ್ಟ್ ಅಂತ. ಅವರೇ ಮೀನಾಕ್ಷಿಂದಕ್ಕ ನಿಮ್ದಕ್ಕ ಮನೆಗೆ ಬಂದ ಎಷ್ಟೊತ್ತಾತು, ಇಲ್ಲೇ ಕುಂದಾರು ಪಾತವ ಬರ್ತೇನಿ ಅಂತ ಹೇಳಿ ಕ್ಯಾಸ, ಮತ್ತ ಲಕ್ಷ್ಮೀದಕ್ಕ ಮನಿ ಕಡೆ ಬಂದ ನಿಂತೀರೇನ್ರಿ? ಆ ಪಾತವ, ಅದು ಎದಕ್ಕ ಹೊರಗೆ ಬಂದಿವ ಹಂಗ ಲಕ್ಷ್ಮಕ್ಕನ ಮನಿ ಕಡೆ ಬಂದ್ಬಿಟ್ನಿ. ನೀನ ನಮ್ಮ ಮನ್ಯಾಗ ಕುಂತಿದ್ದ ದ್ಯಾಸಕ್ಕ ಇಲ್ಲ ನೋಡ್ ನನ್ಗ. ಅಲ್ಲ ಪಾತವ, ಸಜ್ಜಾಗಿ ಮೀನಾಕ್ಷಿ ಅವನ ಮನೆಗೆ ಹೋಗೋ ಬದ್ಲಿ ನಮ್ಮ ಮನೆಗೆ ಬರ್ಬಾರ್ದನ? ಐಜಿ ಲಕ್ಷ್ಮೀದಕ್ಕ ನಿಮ್ದಕ್ಕ ಮನೆಗೆ ಬರ್ಬೇಕಿಲ್ಲ ರೀ ನಾನು ಹುಚ್ಚಿ. ಈ ಮೀನಾಕ್ಷಿಂದ ಅಕ್ಕ ಅಂದ ಮನೆಗೆ ಹೋಗಿ ಕುಂತಾರು, ಇವ್ರದ ಅತ್ತಿದ ದೊಡ್ಡ ಹುಚ್ಚಿಗ ನಂದ ತೆಲಿಗ ತಿಂದ ತಿಂದ ಹಾಕ್ಬಿಟ್ಟಾರ ನೋಡ್ರಿ ಇವತ್ತ. ಅಂದಂಗ ನಮ್ಮ ಅತ್ತಿ ಕಳ್ಸಿದ್ನಲ್ಲ ಕರ್ಯಾಕ, ರೇಣಿಯರ ಮನೆಗೆ ಹೋಗ್ಯಾನ? ಯವ್ವ ಏನ್ ಕೇಳ್ತೀಯ ಲಕ್ಷ್ಮಕ್ಕ, ರೇಣವರ ಮನ್ಯಾಗ ಹೊಕ್ಕೊಂಡಾಕಿ ನಿಮ್ಮ ಅತ್ತಿ ಆಕಿ ಇವತ್ತ ತಿರ್ವಿದ್ ವಡಿ ಮಾಡ್ಯ ಅಂತ ತಿನ್ನಂಗಾಗಿತ್ತಂತ ಹೇಳಿ ಆಕಿ ವಡಿ ಮಾಡ್ಕೊಡಾಕತ್ತಾಳ. ನಿಮ್ಮ ಅತ್ತಿ ಒಲಿ ಮುಂದ ಸುಡ್ ಸುಡು ತಿನ್ಕೋಂತ ಕುಂತ ಬಿಟ್ಟಾಳ ಯಾವತ್ತಾತ. ಆತ್ ಬಿಡ್ಲೆ ಮೀನಾಕ್ಷಿ, ತಿರುವಿದ ವಡಿ ಏನಾರ ಇದ್ವು ಅಂದ್ರ ನಮ್ಮ ಅತ್ತಿಗೆ ಹೊತ್ತು ಹೊಟ್ಟಿ, ಅದ್ರಾಗ ಬಾಳ್ಗಿ ಮುಂದೆ ಕುಂತ್ಲಂದ್ರ ದೌಡ್ ಹೇಳಂಗಿಲ್ಲ ಆಕಿ. ಬರೀ ವಡಿ ಅಷ್ಟ ಅಲ್ಲ, ವಡಿ ಕುಟ್ಟಾಗ ನಿನ್ನ ಚಾಡಾನು ಹೇಳಾಕ್ ಕುಂತಾಳ ನಿಮ್ಮ ಅತ್ತಿ ಮುಂದ ರೇಣವ್ವ. ತಡಿಲೇ ಪಾತವ ಮೀನಾಕ್ಷಿ, ಇಲ್ಲೇ ನಿಂದ್ರಿ ನೀವ, ಎಲ್ಲಿ ಹೋಗ್ಬೇಡ್ರಿ. ನಾನ ಹೋಗಿ ಏನ್ ಮಾತಾಡಕತ್ತಾರ ಕೇಳಿಸ್ಕೊಂಡು ಇಬ್ಲಾರ್ನು ಕರ್ಕೊಂಡು ಬರ್ತಾನಿ. ಅಯ್ಯಯ್ಯೋ ಲಕ್ಷ್ಮಕ್ಕ, ಮರೇ ಬೇಡವಾ, ಹಿಂದಗಡ್ಸೆ ನಾನ ಬಂದ್ ಹೇಳೇನಂತ ಹೇಳಿ ರೇಣವ್ವ ಕಳ ಕಟ್ಟತಾಳ. ಎದಕ್ ಬೇಕಾ ಯವ್ವ, ಅಜ್ಜಗಳ ಗಂಟಿ ಕುಟ್ಟಾಗ ಏನ ಅಂತಾರಲ್ಲ, ಸಗಣ್ಯಾಗ ಕಲ್ಲು ಒಗದು ಮಕ್ಕಕ್ಕ ಸಿಡಿಸ್ಕೊಂಡಂಗ. ವಡಿ ಹಿಟ್ಟು ಖಾಲಿ ಆದಂಗ ಆಗೇತಿ, ಇನ್ನೇನ ಇಬ್ಳಾರು ಬಂದ ಬಿಡ್ತಾರ ತಡಿ ಒಟ್ಟು. ಈಗ ನಮ್ದಕ್ಕ ಎಲ್ಲ ಮಸಲ ಅರ್ಥ ಆತ್ ನೋಡ್ರಿ. ಈ ಮೀನಾಕ್ಷಿಂದು ಅಕ್ಕಂದು ನಮ್ದಕ್ಕ ಕುಂದರ್ಸಿ ರೇಣುಂದ ಅಕ್ಕಂದ ಮನಿಗ್ ಹೋಗಿ ವಡಿಗ ತಿಂದ ಲಕ್ಷ್ಮೀಂದ ಅಕ್ಕಂದ ಛಾಡಾಗ ಮಾತಾಡಿ ಸೀದಾ ಇಲ್ಲೇ ಬಂದಾರು. ಅಂದ್ರ ರೇಣುಂದ ಅಕ್ಕಂದ ಮುಂದ ಲಕ್ಷ್ಮೀಂದ ಅಕ್ಕಂದ ಛಾಡ ಮಾತಾಡಿ ಮತ್ ಇಲ್ಲೇ ಓಡಿ ಬಂದ ಮತ್ ಲಕ್ಷ್ಮೀಂದ ಅಕ್ಕಂದ ಮುಂದ ರೇಣುಂದ ಅಕ್ಕಂದ ಛಾಡಾಗ ಹೇಳಿ ತಮ್ದಕ್ಕ ಸುದ್ದ ಗುದ್ದ ಆಗ ಕುಂತಾರು.
ಬರ್ಲಿ ಬರ್ಲಿ, ಎಷ್ಟೊತ್ತಿಗೆ ಬರ್ತಾರ ಬರವಲ್ರಕ. ಹ್ಮ್ ಇವತ್ತ ಹೊಲಕ್ ಹೊಕ್ಕಿರ ಏನಿಲ್ಲ, ಅದನ್ನು ನೋಡೇ ಬಿಡ್ತಾನೆ. ಅಂದಂಗ ಈ ಪಾರಿ ಹಡಿಬಿಟ್ಟಿ ಇನ್ನು ಮಠ ಯಾಕೆ ಬಂದಿಲ್ಲ? ಎಲ್ಲಾರ್ದು ಮುಗಿದ್ರು ಈಕಿದ ಮಾತ್ರ ಕೀಲಿ ಹಾಕದ ಮುಗಿಯಂಗಿಲ್ಲ ಮನೆಗೆ. ಅಲ್ಲೇ ಮೀನಾಕ್ಷಿ, ಒಲಿ ಮ್ಯಾಗ ಚಾ ಕಿಟ್ಟೇನಿ ಕುಡಿತಿ ಅಂತ ಹೇಳಿ ಓಡಿ ಬಂದ ಬಿಟ್ಟಿಲ್ಲ ಆಗ್ಲೇ ಊಚಿನಿಲ್ಲಾರ್ದಂಗ. ಆ ರೇಣಕ, ಅಯ್ಯವ್ವ ನಾನು ಹೋಗ್ಲೆಲ್ಲ ಚಾ ಕುಡಿಯಂಗಿಲ್ಲ ಬಿಡ ಯವ್ವ. ಯಾಕಂದ್ರ ಈ ಚೂಡಿದಾರ ಒಂದ್ ಹಾಕೊಂತಾನಲ್ಲ, ತರಾಸು ಬಾಳ ಆಕತಿ. ಆ ಅದಕ್ಕೇನಾತು ಚೂಡಿದಾರ ಹಾಕೊಂತಿ ಅಂತ ಹೇಳಿ ತಿನ್ನೋದು ಕುಡಿಯೋದು ಬಿಡೋದು ಏನ್ ಹೊರ್ಕತ್ತು? ಹಂಗಿದ್ರ ತಣ್ಣಗ ಒಂದ್ ಪತ್ಲ ಸುತ್ತಾರ್ಕೋಬೇಕು. ನಿನ್ನ ಚಾ ಮನೆಗೆ ಕಲ್ಲು ಹತ್ತಲಿ ಎಷ್ಟೊತ್ಲೆ ನೀ ಬರೋದು? ಆ ನಿನ್ನೆ ಹೇಳೇನಿ ಉಂಟುಟ್ಲೆ ಹೋಗಿ ಒಟ್ಟು ಮುಗಿಸ್ಕೊಂಡು ಬರ್ರಿ ವಾ ಅಂತ. ಹೌದು ಬಿಡು ಲಕ್ಷ್ಮಕ್ಕ, ನೀನು ಏನ್ ಎಲ್ಲಾರು ಬಂದು ನಿಂತು ನನ್ನ ಸಂಬಂಧ ಕಾಯಕತ್ತೀರಿ ಅನ್ನರಂಗ ಮಾಡ್ತೀವ. ಇವ್ರರ ಏನ ಇನ್ನ ಈಗ ಬಂದು ನಿಂತಾರ, ನನಗೆಲ್ಲ ಗುರ್ತೈತಿ. ಅಂದಂಗ ಪಾರಕ್ಕೆಲ್ಲದಾಳ, ಪಾರಕ್ ಬರಮಟ ಖಾಲಿ ನಿಂದ್ರು ಬದ್ಲಿ ಮನೆ ಅಂದು ಒಟ ಭಾರ ಇತ್ತು ಮಾಡಿ ಬನ್ನಿ. ಏನ್ ತೆಪ್ಪು ಅದ? ನೀನೇ ಆಕಿ ಮೇಲೆ ಹಾಕ, ಆಕಿ ನಿನ್ ಮೇಲೆ ಹಾಕ್ತಾಳ. ಹಿಂಗ ಮಾಡ್ಕೊಂತ ಇಲ್ಲೇ ನಿಂತು ಬಿಡ್ರಿ. ಪ್ರಣವ, ಮತ್ತೇನ್ ನನ್ ಸಸಿ ಕುಟ ಹರಿಕತಿ ಕೇಳಾಕುಂತೀರಿ? ನಡ್ರಿ ಬಡ ಬಡ. ಹೌದೌದು, ಇಷ್ಟೊತನ ಒಡಿ ತಿಂದು ಹರಿಕತಿ ತಾ ಕೇಳ ಬಂದ ನಾ ಹೇಳಾಕುಂತಾನಂತ. ಬೇ ಶಾಂತಮ್ಮ, ಎಲ್ಲಾರು ಬಂದ್ ನಿಂತಾರ ಅಂದಿ ಎಟ್ಟ ಅವಸರ ಮಾಡಿದಿ ನೋಡು. ಎಲ್ಲದ ಈಗ ಪಾರಕ್ಕ ಪಾರಿ ಸಂಬಂಧ ನಿಂತಿರನ? ಹ್ಮ್ ಅಯ್ಯ ಅದ್ರ ಕೊಜ್ಜ ಮೂಳಿ ತಾನರ ಒಂಟಿಗೆ ಪಿಚಾಚಿ ಇದ್ದಂಗ ಐತಿ. ಏನ್ ಮಾಡ್ತಿದ್ದಿತ್ತ ಯವ್ವ ಇಷ್ಟೊತನ ಮನ್ಯಾಗ? ತಡಿ, ಆಕಿನ್ ಹೋಗಿ ಹೊಡ್ಬಿಟ್ಟಿನ ಬೇಷಂಗ ಮೈಯಾಗಿಂದ ನೀರ ಇಳಿಸ್ತಾನೆ ಇವತ್ತ. ಲೇ ಪಾರವ್ವ, ಲೇ ಪಾರಿ, ಊರ್ ಗೂರಿ. ಅಯ್ಯದ್ರ ಮಕ್ಕೊಂಡಲ್ಲೇ ಹೋತನ ಇದು? ಪಾರಿ, ಲೇ ಪಾರಿ. ಅಲ್ಲ, ಈ ಪಾರಿ ಹೋಗೋದರ ಎಲ್ಲ ಹೋಗ್ಯಾಳ? ಹಾ ಪಾರಕ್ಕ ಮನೆಗಿಲ್ಲ? ಅರೆ ಅಮ್ಮ, ಈ ಪಾರಂದಕ್ಕ ಎಲ್ಲಿ ಹೋಗ್ಯಾರು? ಈ ಪಾರ ಒಂದು ಯಾವಾಗಿದ್ರು ಇದರ ಅಡೆ ನೋಡುವ. ಹಾ ನೀನ ಶಾಂತಮ್ಮ, ಕದ ಹಾಕೈತೆ ಏನ್ ತೆಗ್ದೈತೆ? ಯವ್ವಾರೇಣಿ, ಜಗತ್ನ್ಯಾಗಿಂತದು ಎಲ್ಲಿ ಇರಾಕಿಲ್ವ? ಇಲ್ಲ, ಕದ ಜಾಡಿಸಿ ಹೋದ್ರ ಬೀಳ್ತೈತ್ವ. ಅಂತ ಕದ ಐತದ, ಏಸ್ ವರ್ಷದೈತೆ ಏನ ಅಂತ ಕುತ್ಕೊಂಡು ಅದ ಆ ಚಿಲ್ಕಕ್ಕ ಎರಡ್ ಚಾವಿ ಹಾಕ್ಯಾವಣ ಬೆಂಡ್ಲಿ. ಎರಡ್ ಚಾವಿ ಹಾಕ್ಯಾಳ? ಅಲ್ಲ ರೀ, ಊರಾಗ ಯಾದ ಕಳ್ಳ ಇವ್ರದಕ್ಕ ಮನಿಗ್ ಹೋಗಾಕ ವಿಚಾರ ಮಾಡ್ತಾರು? ಅಲ್ಲ, ಅಕ್ಕಿ ಮನ್ಯಾಗ ಏನೈತೆ ಅಂತ ಹೇಳಿ ಎರಡ್ ಚಾವಿ ಹಾಕೊಂಡು ಹೋಗ್ಯಾಳ? ಅನ್ನವ ಇನ್ನು ಒಮ್ಮೆ ಮೊದ್ಲು ನೆಟ್ಟಗ ಒಂದ್ ಐದ್ನೂರು ರೂಪಾಯಿ ಸಂತಿ ಇರಂಗಿಲ್ಲ ಅಡಿಗೆ ಮನ್ಯಾಗ. ಏನೈತಂತ ಈಕಿ ಮನಿ ಚಾವಿ ಹೊಡೆದು ಕಳ್ಳ ಒಳಗ್ ಹೊಕ್ಕಾನ ಏನ? ಲಕ್ಷ್ಮಕ್ಕ, ನಾವು ಮುಂದೆ ಹೋಗಿರ್ತೀವಿ, ಅಕ್ಕಿ ಪಾರವ್ ಬಂದಂದ್ರ ಕಳ್ಸಕ್ಕಿನ. ಹಾ ಅಷ್ಟು ಮಾಡ್ಲೇ ರೇಣವ, ಹೋಗ್ರಿ ನೀವು, ಹೊತ್ತಾತ. ರೇಣವ ಹೇಳಿಂದ ಬಿಟ್ಟು ಹೋಗೋದು ತೆಪ್ಪಕತಿ. ತಡೀರಿ, ಇನ್ನಟ್ ಹೊತ್ತು ನೋಡುನ, ಬಂದ್ಲು ಬೇಷಾತು, ಇಲ್ಲಂದ್ರ ಮತ್ತಿನ್ನೇನ್ ಮಾಡಕಾಕತಿ? ನೀವು ಹೋಗ್ಕೋ ಅಂತ್ರಿ.
ಬಂದಿರನ ಎಲ್ಲಾರು? ನಾನು ಬಂದಾರ ಎಲ್ಲ ಅನ್ಕೊಂಡು ಬಂದ್ ನೋಡು. ಲೇ ಪಾರಿ, ಹೊಲಕ್ ಹೋಗದ ನಿನ್ನೆ ಹೇಳಿದ್ವಿಲ್ಲ, ಎಲ್ಲಿ ಹೋಗಿದ್ಯಾ ನಿನ್ನ ಮಂಜ ಹೊಯ್ಲಿ? ಅಯ್ಯಯ್ಯ, ಈ ಮುದುಕಿ ಮೈಯಾಗ ಮುಂಜಾಲದ್ದ ದೆವ್ ಹೋಗ್ಕೊಂಡೈತೆ ಏನ? ಅಲ್ಲ ಪಾರಕ್ಕ, ರಾತ್ರಿನೇ ಹೇಳೇನ್ವ, ತೀರಾ ಬೇಡಾದ್ರ ಒಲ್ಲೆ ಅಂತ ಹೇಳ್ಬಿಡ್ಬೇಕ. ತಣ್ಣಗ ಇದ್ದಾರ ಹೋಗಿ ಎಲ್ಲ ಬಾಳೆ ಮಾಡ್ಕೊಂಡು ಬರ್ತಾರ. ಹ್ಞೂನ್ರಿ ಫಾರಂದಕ್ಕ, ಮನ್ಯಾಗ ಸಣ್ಣ ಮಕ್ಕಳು ಬಿಟ್ಟು ಹೋಗಿರ್ತಾರು. ನಮ್ದಕ್ಕ ಜಲ್ದಿ ಹೋಗಿ ಜಲ್ದಿ ಬರ್ಬೇಕು ಅನ್ಕೊಂತಾರು. ನಿಮ್ದಕ್ಕ ಯಾವಾಗ ನೋಡ್ರಿ ಬರೇ ಲೇಟ್ ಮಾಡ್ತಾರು. ಲಕ್ಷ್ಮಕ್ಕಗ ಎಷ್ಟ್ ಹೇಳ್ತಾನ ನಾನು, ನೀನ ಹುಂಟುಟ್ಲೆ ಸಜ್ಜಾಗ ಅಂತ ಹೇಳುವ ಅಂತ ಹೇಳಿ. ಸುಳ ಹೊತ್ತು ಮುಣಿಗಿಂದ ಜಂಪರ್ ಕಟ್ ಮಾಡಕ ಗಾವ್ ಆಗಂಗಿಲ್ಲ ನನಗ. ದೌಡು ಬೆಳಕಿರ್ತಲೆ ಬಂದ್ರ ಒಂದೆರಡು ಜಂಪರ್ ಹೊಲಿತೀನಿ. ಆಯವ್ವ ಲಕ್ಷ್ಮಕ್ಕ, ನಿಮ್ ಹೊಲಕ್ ಹೋದ್ರ ಏನೇನು ಹೊರೆ ಆಗೋದಿಲ್ವಾ ನಮ್ಮ. ಅಯ್ಯ ತಿಂಡ ಗಡಿಕಿ, ಏನ್ ಬೆಳಕನ್ಯಾಗ ಬಾರಿ ಚಂದ ಜಂಪರ್ ಹೊಲದು ಓಲ್ ಗುಡಿಸ್ತಾಳಕಿ ಕರೆ ಮೀನಿ. ಯಾವಾಗ ನೋಡು ಈ ಪಾರಕ್ಕ ಒಂದ್ ನಮನಿ ಆಡ್ ಬಂದ್ರಿದ್ದಂಗ ಎಲ್ಲ ಕೆಲ್ಸಕ್ಕೂ ಬರೇ ಅಡ್ಡ. ಅಯ್ಯಯ್ಯ, ತಾಲಾಗ ಒಂದೊಂದು ಹಿಂಗ ಮಾತಾಡೋದು ಬಿಡ್ರಿ. ನಾ ಏನ್ ಹೇಳ್ತೀನಿ ಒಟ್ಟು ಕೇಳ್ರಿ. ಹೇಳುವ, ಏನ್ ಹೇಳ್ಬೇಕಂತಿದಿ? ನಾ ಹೇಳೋ ವಿಷಯ ಗುಪ್ತಿರ್ಬೇಕ, ಯಾರಿಗೆ ಗುರ್ತಾಗ್ಬಾರ್ದು. ಇಲ್ ತಗೋರ ಪಾರಕ್ಕ, ಯಾರಿಗೆ ಹೇಳಂಗಿಲ್ಲ ಹೇಳ. ಏನಿಲ್ಲ, ಕಲ್ಲಿ ಮಗಳು ಓಡ್ ಹೋಗ್ಯಾಳಂತ. ಆ, ಕ- ಕ- ಕಲ್ಲಿ ಮಗಳು ಓಡೋತ? ದ್ವಾರದನ ಸಾಣದ ಪಾರಕ್ಕ. ರೇ ಲಕ್ಷ್ಮೀ ದೊಕ್ಕ, ದೊಡ್ಡಕಿ ಮಗಳದ ಮದ್ವೆ ಆಗಿ ಒಂದ್ ವರ್ಷ ಆಗಿಲ್ಲ ಏನ್ರಿ? ದೊಡ್ಡಕಿ ಅಲ್ ಬಿಡೈಕಿ, ಸಣ್ಣಕಿ ಆಗಿರ್ಬೇಕ. ಪಾರಕ್ಕ ಯಾವಾಗ ಹೋಗ್ಯಾಳಂತ? ಎಷ್ಟೊತ್ತಿಗೆ ಹೋಗ್ಯಾಳಂತ? ಯಾರ್ ಕುಟ್ ಹೋಗ್ಯಾಳಂತ? ಹೌದು, ಎಲ್ಲಿಗೆ ಹೋಗ್ಯಾಳಂತ? ಪಾರಿ, ಬಿಸಿಲು ಬಾಳೈತಿ, ಇತ್ತ ಕುಂತು ಹೇಳ್ಬಾ ಎಲ್ಲಾನು. ಹೌದ್ ಬರ ಪಾರಕ್ಕ, ನಮ್ಗ ಹಿಂಗ ರಸ್ತೆದಾಗ ನಿಂತು ಮಂದಿದು ಮಾತಾಡಂಗ ಆಗಂಗಿಲ್ವಾ? ಬಾ, ಇತ್ತಾಗ ಕುಂತು ಮಾತಾಡೋಣ. ನಡೀರಿ, ಒಳಗ್ ಕುಂತ ಮಾತಾಡೋಣ. ವೀಕ್ಷಕರ, ಪ್ಲೀಸ್ ವಿಡಿಯೋಕ್ಕ ಒಂದ್ ಲೈಕ್ ಮಾಡ್ರಿ. ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಶೇರ್ ಮಾಡ್ರಿ. ಹೊಸದಾಗಿ ನೋಡ್ತಾ ಇರುವಂತ ನಮ್ಮೆಲ್ಲಾ ಪ್ರೀತಿ ವೀಕ್ಷಕರೇ, ಪ್ಲೀಸ್ ನಮ್ಮ Halli Kiddi ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ವಿಡಿಯೋ ನೋಡಿಂದ ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ. ನಿಮ್ಮ ಅಭಿಪ್ರಾಯ ತಿಳಿಸೋದ್ರಿಂದ ಮುಂದಿನ ಕಥೆಗಳು ಇನ್ನೂ ಚೆನ್ನಾಗಿ ಮೂಡಿ ಬರ್ತಾವೆ ಸ್ನೇಹಿತರೆ. ನಿಮ್ಮೆಲ್ಲರ ಸಪೋರ್ಟು ನಮ್ಮ ಈ Halli Kiddi ಚಾನೆಲ್ ಮೇಲೆ ಎಂದು ಹಿಂಗ ಇರ್ಲಿ ಸ್ನೇಹಿತರೆ.